ಕ್ರಿಸ್ಮಸ್ ಚರ್ಚಿರ್ನ ಮೋನೆ ಮನ್ಪರುಂಡು.
ನನ್ನ ಮಗ ಇದು ಮಾಡ್ತಾನೆ ಡ್ರಾಯಿಂಗ್.
ಇಂದೆ ಮುಲ್ತುಲೆ ಮುಲ್ತುಲೆ ಓಕೆನಾ ಓಕೆನಾ ನೆ ಈತಂಟನಾ ಈತಂಟನಾ
ಗಮ್ಮೆಂಚ ಪಾಡ್ನೊಂದು ತೂಪವೇರು. ಈತು ಚೂರು ಗಮ್ಮು ಬಣ್ಣ ಅಂಟುವ ಫ್ರೆಂಡ್ಸ್. ಪಂಡಿದು ಕೊರ್ರೆ ಜನ ಜಾಸ್ತಿ ಆಯ್ತು.
ಎನ್ನ ಗಮ್ಮನ ವೇಸ್ಟ್ ಮನ್ಪರ್ ನಿಕುಲು ಖಾಲಿ ಆದ್ ಬತ್ತುಂಡು.
ಇಜ್ಜಿ ಮಾರೇದಿ ಈ ವೇಸ್ಟ್ ಮಾಡ್ತೀನಿ.
ಮಕ್ಳೇನೊಂಜಿ ಕೋಲತುಲೆ. ಲೆಂತ್
ಆದ ಮಗ ಮುಸುಟ ಇನ್ನ ಮುಸುಂಟು ಲೆಕ್ಕ ಅವ ಈರ್ನ ಮುಸುಂಟು ಲೆಕ್ಕನೇ ಆಯ್ತು ಬಾರ್ ಶೋಕ್ ಆತ.
ಹನಿ she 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 ತೂಲೆ ಹನಿ ನನ್ನ ಇನ್ನೊಂದು ರೂಪ ತೂಲೆ.
ನೋಡು ನೋಡು, ನಿನ್ನ ಹನಿಕ ನಾಗವಲ್ಲಿ ಆಗುದು ನೋಡು.
Hi friends, welcome back to my channel. ನಾನು ಸುಷ್ಮಿತಾ. ಇವತ್ತು ದಾದೆಂಡು ಮಗ ಒಂದು ದಾದೆ ಇಡೀ ಮೆತ್ತದಿ ತರದ. What happen?
ಹೆಂಗೆ ಎಂಕಲ್ನ ಶಾಲೆಟ್ ಕ್ರಿಸ್
ಕ್ರಿಸ್ಮಸ್ ಅಜ್ಜಿ.
ಕ್ರಿಸ್ಮಸ್ ಚರ್ಚಿರ್ನ ಮೋನೆ ಮನ್ಪರುಂಡು.
ಕ್ರಾಫ್ಟ್ ಅದೇ ಚೆನ್ನ ಮಗಳು ಮಲ್ತೊಂದುಲ್ಲಾಲು. ನನ್ನ ಮಗಳು ಮಾಡ್ತಾ ಇದ್ದಾಳೆ. ತುಳು ಕನ್ನಡ ಮಿಕ್ಸ್ ಆಗ್ತದೆ ನೋಡಿ. ಇದು ನಿನ್ನೆ ಪ್ರಾಕ್ಟೀಸ್ ಮಾಡಿದ್ದು,
ಹೊರಗೊರಾಗಿದೆ.
ಇನ್ನೊಂದು ತೋರಿಸ್ತಾನೆ.
ಪರವಾಗಿಲ್ಲ, ಚಿಕ್ಕ ಮಕ್ಕಳು ಮಾಡಿದಲ್ಲ. ಓಯ್ ಹ್ಞೂ ಹೀರೋ ಮಲ್ಪುನು ಇವನಿಗೆ ಇದು ಡ್ರಾಯಿಂಗ್ ಕಾಂಪಿಟೇಷನ್ ಇವತ್ತು. ಡ್ರಾಯಿಂಗ್ ಅದೇ ರೇಗಿನಿ ತೆಗೆದು ಪಲೆ ಅವನು ಸ್ನಾನ ಮಾಡಿ ಕೊಡ್ತದ್ದು. ಗಂಟೆ ನೋಡಿ ಎಂಟುವರೆ ಆಗ್ತಾ ಬಂತು. ಬೇಗ ಬೇಗ ತುಪ್ಪಲೆ, ಅದು ಹತ್ತು ನಿಮಿಷ ಮುಂಚೆ ಇದೆ.
ಹತ್ತು ಹತ್ತು ನಿಮಿಷ ತುಂಬದು.
ಅಪ್ಪ ನೋಡಿ, ಇವತ್ತು ನನ್ನ ಮಗ ಇದು ಮಾಡ್ತಾನೆ ಡ್ರಾಯಿಂಗ್. ಕ್ರಿಸ್ಮಸ್ ಅಜ್ಜಂದು ಡ್ರಾಯಿಂಗ್ ಮಾಡಲಿಕ್ಕೆ ಹೇಳಿದ್ದಾರೆ. ಕ್ರಿಸ್ಮಸ್ ಟ್ರೀ ಒಂದು ಮಾಡಲಿಕ್ಕೆ ಹೇಳಿದೆ ಇಲ್ಲಿಗೆ, ಅದೊಂದು ಅಡಿಷನ್. ಇದು ನೋಡಿ ಕಾಟನ್. ನೋಡುವ ಪ್ರೈಸ್ ಸಿಗ್ತದಾ ನೋಡುವ ನನ್ನ ಮಗನಿಗೆ.
ಅಮ್ಮ ಎಂಕ್
ಹಾಂ, ನನ್ನ ಮಗಳಿಗೆ ಸಹ ಪ್ರೈಸ್ ಸಿಗ್ತದ ನೋಡುವ. ನಿನ್ನೆ ರಾತ್ರಿ ಎರಡು ಸಲ ಪ್ರಾಕ್ಟೀಸ್ ಮಾಡಿದಾಳೆ.
ನೋಡಿ, ಅದು ಮೊದಲಿದ್ದು ಚಂದಾಗಿದೆ, ಇನ್ನೊಂದು ವಾರ ಕೊರ ಇದೆ ಇನ್ನೊಂದು.
ಈಗ ಬೆಳಿಗ್ಗೆ ಒಂದು ಏ ಅಷ್ಟು ಗಮ್ಮ ಹಾಕಬೇಡುವ ನೀ, ಆದ ಗಮ್ಮ ಪಾಡೊಚ್ಚಿ ಮಗ. ಪಪ್ಪ ಕೊಡೋದಾದ ಬಂತೀನಿ ರೆಗ್ ಮಸ್ತ್ ಗಮ್ಮ ಪಡ್ನೆಟ್ಟೆ ಅಪುಚವು.
ಇನ್ನೊಂದು ಇವಯ.
ನಾನು ಈಗ ಅಂಟಿಸ್ಬೇಕು ಬೇಗ. ಶಾನು ಪೋಲಿ ಮೀದು ಬಲೆ ಬೋಲೆ ಮೀದು ಬಲೆ ಬೋಲೆ.
ಹಾಸು ನನ್ನ ಮತ್ತೆ ದೊಡ್ಡ ಕ್ಲೀನಿಂಗ್.
ಸರಿ.
ಹಾಂ ಬೇಗ ಬೇಗ ಮನ್ಪುಲೆ ನಾನು ಇಟ್ಟೆ. ಅವಿಂಜ ರೆಡ್ ಕಲರ್ ಉಂಡು.
ರೋಡು.
ದೇಕ್.
ಹಾಂ ಗಮ್ಮು ಚೂರು ಚೂರು ಪಾಡ್ಲೆ ನನ್ನ. ಯಾವ ಜಾಸ್ತಿ ಆಂಡವು, ಜಾಸ್ತಿ ಆಂಡವು. ಓ ಬುಕ್ಕ ಎಂಚಿನ ನೀ ನಿನ್ನೆ ಕೋಡೆಡ್ದು ಕಮನೊಂದು ಲೆಕ್ಕ ಅಂದೇ ಸಾರಿ ಗಮ್ಮು ಸೊರಿತೊಂದುಲ್ಲವ.
ಕಿರ್ಚುಂಡಾಯ ಕೈಕ್. ಇಜ್ಜಿ ಪಾಪ ಸುಳ್ಳು.
ಈರೊಂಚೂರು ಬಲೆಗೆ ಚೂರ್ಲಾಕೇನು ಜಲ್ಲಿಯ ಗಮ್ಮು ಒಂತೊಂತೆ ಪಾಡ್ ಪಂಡ.
ಮಗಳು ಮಗಳು ಮಗಳು
ಅವು ಪಾಡ್ನ ಗಮ್ ಹೆಚ್ಚಾದೇ ಅವು ಎಡ್ಡೆ ತೋಜುಜಿ.
ಎಡ್ಡೆ ದೊಜ್ಜಿ ಮಗಳು ಎಂಚ ಗೊತ್ತ ನೀರು ಗಮ್ಮ ಮಾಡು ನಿಮ್ಮತ್ತಲೆ ಯಾಮನ್ ಪಿಂಗಿಲ್ಲ ಅಂಚತ್ತು ಗಮ್ಮ ಮಾಡ್ರೆ. ಅಯ್ಯೋ ಆತಾತ ಮಾಡ್ರೆ ಇಜ್ಜಿ ಮುತ್ತಲೆ ಒಂಜಿ ಶೀಟ್ ಕಾಣ್ಲೇಕೆ ಮುಲು
ಈಗ ಪಾಡ್ದು ತೂಪಲೆ ಗಮ್ ಎಂಚ ಪಾಡ್ನೊಂದು ತೂಪವೇರು.
ಯಾಮನ್ ಮುಳ್ಳು ನೆ ಮುಲ್ತಲೆ ಮುಲ್ತಲೆ ಓಕೆನೆ ಓಕೆನೆ ನೆ ಮುತ್ತಲೆ ಬಾಬುಲು ಮುತ್ತಲೆ ನೆ ಜಸ್ಟ್ ಇಂಚ ಮಾಡ್ಪಡ್ತೆ ಮುತ್ತುಂಡೆ ಹ್ಞೂ
ಮಿತ್ತು ಮಿತ್ತೆ ಉಂಡವು
ದೊಡ್ಡ
ಕೊರಿ ಮನ್ಪೈ.
ಹ್ಞೂ ಅವೇ ಗೊತ್ತು ಜಿಂಕಿ. ಹ್ಞೂ ಜೇನು ನೆ ಮುತ್ತಲೆ ನೆ ಮೂಲ ಅಂಟ
ದೊಡ್ಡ
ಚೂರು ಪಾಡ್ನು
ಇರುತ್ತನ ನೆ ಮೂಲೊಂದು ಚುಕ್ಕಿ ಮೂಲೊಂದು ಚುಕ್ಕಿ ನೆ ಚುಕ್ಕಿ.
ತೋಜ್ಜಿ.
ಹ್ಞೂ ಹ್ಞೂ ಈತೇನು ಹ್ಞೂ ಹ್ಞೂ ಒಬ್ಬ ಕಾಣ್ತಾನೆ ನೆ ಈತೇನು
ಒಂದು ಅಂಟುವ
ಒಂಜೈ ಕೊಂಟಲೆ.
ನೆ ಮಗ ಮೂರ್ತಲೆ ಮೂರ್ತಲೆ ಈತ ಅಂಟನಾ ಈತ ಅಂಟನಾ ಮೂರ್ತಲೆ
ಈತ ಚೂರು ಗಮ್ಮು ಪಾಡ್ನ ಅಂಟುವ ಫ್ರೆಂಡ್ಸ್ ಪನ್ಪೇರು. ಹಾ ಕೂಡ ಕೈಟು ಮುಟ್ಟಡ ಮಾರ, ಕೈಟು ಮುಟ್ಟರೆ ಬಂಡ ಒಂದೆ ಅಲ್ಡ ಬೇರ ಇಡೀ ಸ್ಪ್ರೆಡ್ ಮಂದು ಬಿಡುವಲ್ಲ.
ನೆ ಮಗ ನೆ ಈತೇನೆ
ಕೈಟು ಮುಟ್ಟಾಡು ಒಂದಿಜ್ಜಿಂದೆ ನಾನು ಪನ್ಪೆ ಉಂಡು
ಅಯ್ಯಯ್ಯೋ
ಪೇಪಾಡು ರಬ್ಬ ಅಂಟಲ್ಲ.
ಗಮ್ಮು ಗಮ್ಮು ಕೊರ್ಲೆ ಗಮ್ಮು ಕೊರ್ಲೆ ಗಮ್ಮು ಕೊರ್ಲೆ.
ಆ ಎನ್ನ ಗಮ್ಮನ್ ವೇಸ್ಟ್ ಮನ್ಪರ್
ಪಂಡದು ಕೊರ್ರೆ ಜನ ಜಾಸ್ತಿ ಆಯ್ತು.
ಇಜ್ಜಿ ಮಾರ್ರೆ ಇದೆ ಈ ವೇಸ್ಟ್ ಮಾಡ್ತೀನಿ
ನಿಕುಲು ಖಾಲಿ ಅದು ಹತ್ತುಂಡು.
ಕೈ
ಖಾಲಿ ಅನ್ನ ಕೊಟ್ಟು
ಅಲೆಗದಾಲ ಪಂಡದು ಕೊರ್ರೆ ಬತ್ತುಂಡ ಏರ್ಲ ಅಲ್ಲ ರಿಯಾಕ್ಷನ್ ತುಲೆ
ಕೈ ಉಂಡು
ತೂಲೆ ಫ್ರೆಂಡ್ಸ್ ತೂಲೆ ಫ್ರೆಂಡ್ಸ್
ಉಂಡು
ಅಂದ ಅಂಚ ಅಂಟಂಡಲ ಆಪುಂಡು. ಮಕ್ಳೇನೊಂಜಿ ಕೋಲ ತುಲೆ ಮೆರೆಗಿನಿ ರಜೆ ಅಂಗಾರೆ ಅದು ಅಂಡ ಅರ್ನೊಂಜಿ ಕೋಲ ತುಲೆ.
ಲಕ್ಕಮ
ಕಂಡ ಬೇಗ ಹಾಕುದೇನು ಆಜು ಗಂಟೆಗೆ ಕಂಡ ಬೇಗ ಆಜು ಗಂಟೆಗೆ ಹಾಕುದೇನು.
ಆಂಡ ಬಂಗಾರು ಬೇಗ ಬೇಗ ಮಂಪುಲೆ ಕಂದ.
ಬೇಗ ಮನ್ಪರೆ ಆ.
ಶಾನು ಗಂಟೆ ಎಂಟೂವರೆ ಅಂದ್ ಮೀಪುಜಾರ ಪೋದು.
ಮೀಪೆ
ಪೋಲೆ ಪೋಲೆ ಮೀತಲೆ ಬೇಗಲೆ ಬೇಗಲೆ ಪೋಲೆ ಪೋಲೆ ಪೋಲೆ.
I am ಮೀಪಿ ಮಾ you coming to ಅಡಿಗೆ ರೂಮ್.
ಈ ಪೋದು ಮೀಲ ಐನೊ
ಚೂಪಾಡು.
ಮೀರ ಪೋಪಂಡ ಬೇತೇನು ಚೂರು ಒಂಜಿ ಬೊಟ್ಟ ಪಡ್ನೆ ಒಂಜಿ ಬೊಟ್ಟ.
ಒಂಜಿ ಬಟ್ಟಣೆ ಪಾಡ್ದ ಇಂದು ಬರೊಂದಿಚ್ಚಿ ಮಾ.
ಹ್ಞೂ ಅವು ಗಮ್ ಹೆಚ್ಚ ಅಂಡೋಡೆ ಬರ್ಪುನು. ಹ್ಞೂ ಇತ್ತೆಂಟಲ್ಲಿ ಇತ್ತೆಂಟಲ್ಲಿ ಯಾವ ಯಾವ ಆತ್ ಗಮ್ಮಿ ಯಾವ ಚುಚೂರು ಪಡ್ನೆ ಅವು ಗಮ್ಮು ಚೂರು ಅಂದ ಅತ್ತ ಅಂದು ಚೂರು.
ಛೇ ಈ ನಾಯಕ ಮಗ ಒಂದು ಭಾರತ ಮಾರಿದೆ ಅಲ್ರಾಮ್ ದೀದ್ ಕರ್ಮದ.
ಎನ್ನ ಮಗನೊಂಜಿ ಸ್ಪೆಷಾಲಿಟಿ ಉಂಡು, ಡೈಲಿ ಮಾರ್ನಿಂಗ್ ಆಜಿ ಗಂಟೆಗೆ ಎಲ್ರಮ್ದಿಯರೆ ಪನ್ಪುನ ಎಂಕಲ್ಡ. ಎಂಕುಲು ಎಲ್ರಮ್ದಿ ಇದುಪ್ಪನ ಎಲ್ರಮ್ ಆಯಿ ಪೆಟ್ಟಿಗೆ ಅನ್ ಕೊರ್ಪೆ ಮೊಬೈಲ್ ಕೊರ್ದಾನಾಗ ಆಯ್ ಆಯನ ಡೈಲಾಗ್ ದಾದಿ ಗೊತ್ತುಂಡೆ, ಅಮ್ಮ ಆ ಜರೆಕ್ ಲಕ್ಕಲೆ ಬಿ ಅನ್ಪೆ. ಆತ ನಾನು ಸಿಕ್ಸ್ ತರ್ಟಿಗೆ ಕೂಡ ಎಲ್ರಮ್ದಿ ಇದುಪ್ಪೆ ಅಲ್ತು ಬೊಕ್ಕಲ ಇವೆಲ್ಲ ಅಕ್ಕೂಜೆ ಎಂಕುಲು ಪನ್ನಂದೆ.
ಬೊಕ್ಕ ಲಕ್ಕದಾಯಿ ಬೊಕ್ಕ.
ಒಂಜಿ ವೇಳೆ ಆಜಿ ಗಂಟೆಗೆ ಅನ್ನ ಲಕ್ಕ ಇಜಿಂಡ ಆನಿ ಆಯನ ಅವಸ್ಥೆದು ಓಡು. ಈರೆ ನಾನು ಲಕ್ಕದು ಜರ ಆಜಿ ಗಂಟೆಗೆ, ಈರು ದಾಯ ಲಕ್ಕದ ಜರೆ ನಾನು ಆಜಿ ಗಂಟೆಗೆ ಒಂಜೇ ಕ್ವಶನ್. ಅಂಚಿನ ಮಗಕ್ಕೆ ಯಾನ್ ದಾದೆ ಆ್ಯಕ್ಷನ್ ದೇತೋ ನೋಡು ಪಲ್ಲೆ ನಿಕುಲೆ. ಏ ಯಾನ್ ಸ್ಟಾರ್ಟ್ ಬಂದಿನ ಕನ್ನಡ ಅಡಿಯ ಎಂಕ್ಲೇನಾ ಒಂದು ಪೋಪೆ ಆವ್ ಯಾನ್ ಪೋಪೆ ಫಸ್ಟ್ ಗೈನಂಟ ಉಲ್ನೇತಾ
ಈ ಶಾಲೆ ಬಿಟ್ರೆ ಪೋ ಜೋಕ್ಲೇನು ಯಾಂಬು ಯಾನಿನ್ ರಜೆ ಮಗಳು ಯಾನಿನ್ ರಜೆ.
ಫಸ್ಟ್ ಒಂದೋಡೆ ಗಂಟೆ ಅವಡು ಬಂತೀನಿ ಇಂಚ ನೆತ್ತ ಮಿತ್ತುಂದೇನಂಟಲೆ ಒಂದು ಲವ್ಲು ಒಂಜೇ ಒಂದು ಬೋಡಿತ್ತನ್ ಮಗ ಶೇಪ್ ಲೆಂತ್ ಲೆಂತ್
ಹೌದಾ ಆದ ಮಗ ಮುಸುಟ ಇನ್ನ ಮುಸುಟು ಅದು.
ಹೊರ ಪೊಕ್ಕಡೆ ಪುಲೆ ಮಲ್ಪುಂಡವು ಎಲ್ಲಿಯ ಬಾಲೆತಾ. ಹ್ಞೂ ಮಂಪುಲೆ ಜೋಜ ಇಜ್ಜಿ ಚೊಕಾತನ್ ಚೊಕಾತನ್ ಚೊಕಾತ್ ಚೊಕಾತನ್ ಅಮ್ಮೋ
ಅನಿಮ ಅನಿ ಅನಿಮ ಲೆಕ್ಕನ ಮಗಳು ಅವ ಈರ್ನ ಮುಸುಟ್ ಲೆಕ್ಕನ ಆಯ್ತು ಬಾರ್ ಶೋಕ
ಹನಿ ಲೇಟ್ ಆ ಪೂಜೆ ಸ್ಕೂಲು ಪೋರೆ
ಅಮ್ಮು.
ಸುರು ಕಾಯನ್ ಬಿಡ್ದು ಬಡ್ಕಾಯಿ ಮೋಲ್ ಬರ್ಪುಜಲಿನಿ. She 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 ತೂಲೆ ಹನಿ ನನ್ನ ಇನ್ನೊಂದು ರೂಪ ತೂಲೆ.
ತೋಮ್ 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 ನೋಡು ನೋಡು ನಿನ್ನ ಹನಿಕ ನಾಗವಲ್ಲಿ ಆಗುದು ನೋಡು.
ಎಂಚಿನ ಪುರ ಪಂಪೇರ್ ಜೋಜೆರೆಗ್
ರಾರಂ ಹನಿ ಮಾರಾರಂ.
ಹಾಂ ಅಂಟಲೆ ಫಸ್ಟ್ ಒಂದೇ ಕಂಟ ಒನ್ನೆ ಬೊಕ್ಕೈ ಕಂಟಲೆ ಬಣ್ಣತೇನ ಬೇಗ
Don't speak about that items ಮಗಳೇ.
ಚೂರು ಗಂಪಾರ್ದು ಗಮ್ಮೆ ಪಾರ್ದು ಪಾರ್ದು ಜರಿರಿತ್ತೆ ಗಂಪಾರ್ದು ಅಂಟಲೆತಾ
ಚೂರು ಪಾಡ್ಲೆ ಚೂರು ದಮ್ಮ ಚೂರು ಪಾಡ್ಲೆ.
ಏತು ಕಂಪೌಂಡ್
ಒಂತ ಚೂರು ಕೊಡಿ ಸೈಡ್ಗೆ ಪಾಡೋಡು ಮಧ್ಯಕ್ಕೆ ದಯ ಪಾಡೊಂದುಲ್ಲಾರೆ ಬರೀಕ್ ಪಾಡೋಡು ಗಮ್ಮು ಐನ್ ಪೂರ ಕರ ಕರ ದೀಲೆ ಐತ ಮೇಲ್ಗೆ ಬೂರಂದೆ ಗಮ್ಮು ನಾನು.
ಒಂಜಿ ಲೈನ್ ಮಾಡ್ಲೆ.
ಹ್ಞೂ
ಹತ್ತು ಜನ ಒಂಜಿ ಲೈನ್ ಪಾಡ್ಲೆ ಲೈನ್.
ಇರು ಒರೋರು ನನ್ನ ನಮೂನೆ ನಮ್ಮ ಮಗಲೆ ಪಂದು ಕೊರಿಯರ್ಡ ಆ ಒಂದು ಬೇರೆ ಗೊತ್ತಾಂಡತೆ ಈ ಸೈಡ್ಗ್ಲ ಹಾಂ ಬರ್ಚ ಬರ್ಚ ಆ ಸೈಡ್ಗೆ ಇಜ್ಜಿ ಸಾರಿ ಸಾರಿ.
ದಪ್ಪ ಲೈನ್ ದಪ್ಪ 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 ದಪ್ಪ.
ಆತು ಮಿತ್ತು ಪ್ಲೇಸ್ ಮನ್ಪೆರೆಗ ಐನು ಬೊಕ್ಕ ಇಡೆಗೆ ದಾಯ ಗಮ್ಮು ಪಾಡಂದೆ ಪಾಡೊಚ್ಚಿ ಪಂತೀನಿ ನಾನು. ಇಡೆಗೆ ಅನ್ ಗಮ್ಮು ಪಾಡೊಚ್ಚಿನ ದಾಯ ಪಂತೀನಿ ದಾಯ ಪಂಡ ಉಂದೇನು ಅಂಟಾಯರುಂಡು ನೆತ್ತ ಮೇಲ್ಗ ಐಕ್ ಮಲ್ಲೆ ಜಿಪ್ಪಾಡು ಪಾಡು ಬುಡು ಬುಡು. ಹ್ಞೂ ಹ್ಞೂ ಯಾವ ಹ್ಞೂ ಎಸ್ ಯಸ್ ಅಪ್ಪ ಇನ್ನು ಇಂಚಿ ಪಾಡು ಮಗ ಮೂಲ ಮೂಲ ತೂಲೆಗೆ ಶೇಪ್ here and here.
ನಲ್ಲ ಎಲ್ಲಿ ಅಂತ ಬಂದಿರತ್ತೆ.
ಇಂದ ಬುಡುಗೆ ಕೈ ದೆಪ್ಪುಗೆ ಮುಲ್ಪ ಈತ್ ಎಕ್ಸ್ಟ್ರಾ ಬೈದಿಂದ ಈಗ ಐನೊಂಚೂರು ಇಂಚಿಗೆ ಮಲ್ತನ್ನೊಂಚೂರು ಕರೆಕ್ಟ್ ಆಪುಜವು ಶೇಪ್. ಇಂದೆ ಇಂಚ ಇತ್ತೆ ಮೂಲ ಮೂಲ ಗ್ಯಾಪ್ ಕರೆಕ್ಟ್ ಉಂಡು. ಈ ಕಾರ್ನರ್ ಈ ಕಾರ್ನರ್ ಸೇಮ್ ಬರೋಡತೆ. ಓಕೆ ಹ್ಞೂ ನನ್ನ ಎತ್ತೆ ನಿನ್ನ ಒಂಚೂರು ಬೆಂಡು ಮನ್ಪೊಲಿ ಇಂಚ. ಕೊಡಿ. ಹ್ಞೂ that's okay. Then what you put think? ಎಂಚಿನ ಪಾಡ್ರೆಂಡು ನನಗೆ? ಸ್ಕೆಚ್ ಪೆನ್ನೊಡೊಂಜಿ ಬಾಯಿ ಮನ್ಪೊಡು ಶೋಕುದ.
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್.
ಏನನ್ ಮಕ್ಕರ್ ಮನ್ಪುಂತುಲೆ ಮಾತೆರ್ಲ. ಬೊಕ್ಕ ಐಸ್ ಐಸ್ ಒಂಚೂರು ಇಂಚ. Yes, very good. ಓಯ್ ತಿರ್ಗೋಡವು ಮಲ್ಲೆ ಜೀರ್ ಪಾಡ್ನಾಗ ಅಂಚಿದೈಕುಂದು ಮಂತ್ ಪಾಡ್ಲೆ ಎಂಚಿನಯ್ಯ.
ಆಯ್ತು, ಬರ್ಬೋದು.
ಹಾಂ, ಕಣ್ಣು ಮನ್ಪೊಡು ಶೋಕು. ಕಣ್ಣು ಕೋಸ್ ಕಣ್ಣುಲ ಕಾತನ್ ಮಗ ಅಜ್ಜರ್ನ. ಒಂದು ಈ ಪೆಗೆ ಬರೋಡತಿ ಈ ಒಂದು ಈ ವೈಟ್ದ ನೆಟ್ಟಲ ಈ ಪೆಡೆ ವೈಟ್ ಬರೋಡತಿ. ಇದು ನಂಚಿದೇಕ್ ಈ ವೈಟ್ ಈ ಡಾಟ್ ಉಂಡತೆ ಈ ಡಾಟ್.
ಇಂಚ ಬರೋಡಿತ್ತು.
ಇಂಚಿಗೆ ಬರೋಡಿತ್ತುಂಡು ರಡ್ಡುಲ. ಮಲ್ಲೆಚ್ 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 ಇತ್ತೆ ಬರೆಯೋಡತೆ ಅಂಚೆ ಕಟ್ಟಾಯರ ಬಲ್ಲಿ ಮೂಲ್ಪುರ ತೂದು ಕತ್ತೆರ್ಲೆ ನಾನು ಕತ್ತೆರ್ನಾಗ. ಮೇರಿ ಕ್ರಿಸ್ಮಸ್ ಸ್ಪೆಲ್ಲಿಂಗ್ ಬಲ್ಲೆ ನಾನೆತ್ತೆ.
ಅಮ್ಮಿ ಅಮ್ಮ M E R R Y Merry C H R I S T M A S Christmas.
ಯಾರು ಮಾಡ್ರಿ, ಯಾರು ಮಾಡ್ರಿ?
ಪಾಡ್ಲೆ ಪಾಡ್ಲೆ, ಇರು ಇರು, ಬರಲ್ಲ ಮಗ, ಬೇಗ ಬರಲ್ಲ, ಲೇಟ್ ಆಪುಂಡು. ಪೆನ್ಸಿಲ್ಡಾ?
ಪೆನ್ಸಿಲ್ ಬಾರ್ದು ಬೊಕ್ಕ.
ಹ್ಞೂ ಹ್ಞೂ ಬೇಗ ಮಗ, ಗಂಟೆ ಎಂಟು ಮುಕ್ಕಾಲು.
M
eight forty five. ಎನ್ನ ಅಡಿಪುನ ಅರ್ಧಡ್ ಬಾಕಿ ಆತ ನೀನು. ಇದೇ ಮುಡ ಅಡಿ ತೊಂದು ಬೈದೆ ಆತನಾಗ.
E H R I S T M A S, Christmas.
ಹ್ಞೂ, ಯಾವ ಇತ್ತೆ ಯಾವ ಇತ್ತೆ ಯಾವ ಬ್ಲ್ಯಾಕ್ ಇಡ್ ಪಾಡೋಡು ಒಂದು ಇಜ್ಜಿ ಬಿಡಿ. ಯಾವ ಹೆಂಗೆ ಗೊತ್ತುಂಡ ತೆಂಚಂದ ದೆ ತುಲೆ ಎನ್ನ ಮಗಲು, ಎನ್ನ ಮಗಲ. ವಾವ್, ಕ್ಯೂಟ್ ಆಂಡ್ ಜೋಜ. ಪೆನ್ಸಿಲ್ ಪೂರ ಉಂಡ ತಿರುಡ ಐಟ್. ಏ ಒಂದು ಪಾಡ್ಲೆ, ಸೀಸರ್ ಪಾಡ್ಲೆ, ಗಮ್ಮು ಪಾಡ್ಯಾರ ನೆತ್ತೊಲೈ ತೊಟ್ಟದೊಲೈ ಗಮ್ಮು.
ಪಾಡ್ಯಾರ?
ಏನ್ ಪಾಡ್ದಜಿ? ಓಲ್ ಪಾಡಿ ಅಂದೆ ಮೂಲಾತ ಗಮ್ಮು. ಅದು ಪೂರ ಪೂರ ಏನು ಪೂರ ಏನು ಬ್ಯಾಗ್ ಹಿಡ್ದಿವಲ್ಲೆ.
ಗಮ್ಮ.
ಬ್ರೇಕ್ಫಾಸ್ಟ್ಗೆ ನೀ ಪುಳಿಯೋಗರೆ ಮಲ್ತಿದ್ದೀನಿ ಯಾನ್. ಪೌಡರ್ ಒಂದು ಯೂಸ್ ಮನ್ಪುನು ಎಮ್ ಟಿ ಆರ್ ತಕಲ್ನ, ಎಡ್ಡೆ ಆಪುಂಡು. ಟಿಫಿನ್ಗೆ ನೀ ಪುಳಿಯೋಗರೆ ಪಾಡುವೆ. ಗಲಾಟೆ ತುಲೆ ಕೇನೊಂದು ಮಾತೆರೆಗ್ಲ ಗಲಾಟೆ ಎಂಕ್ಲೆಲ್ಲದ. ಇದು ಅವು ಒಂಜಿ ಚೇಂಜ್ ಆಪುಜಿ, ಅವು ಚೇಂಜ್ ಆಂಡಲ ಎಂಕ್ಲೆಲ್ಲದ ಗಲಾಟೆ ಚೇಂಜ್ ಆಪುಜಿ, ಡೈಲಿ ಇತ್ತದೇ ಇಪ್ಪುಂಡು. ಉಂದೆಟ್ಲ ಒರೊರ ಪಿರ ಬರ್ಪುಂಡು ಈ ಟೈಪೆಲ್ಲ. ಎಂಕ್ಲೆಲ್ಲ ಈ ರೈಸ್ ಐಟಮ್ ಪೂರ ಮಲ್ತುಂಡ ಇಂಚ ಕಡ್ಲೆ ಒಂಜಿ ಪೊತ್ತುದು ಕೊರೊಡು, ಮಾತೆರೆಗ್ಲ ಒಂಜಿ ಇಷ್ಟ ಆಪುಂಡು. ಸೊ ಅದು ಟಿಫಿನ್ಗ್ಲ ಬೋಡುಗೆ ಚೂರು ಚೂರು ಪಾಡ್ಲೆ.
ಎಂಕ್ಲ.
ಪೋಲೆ ಚಿನ್ನಿ, ಯೂನಿಫಾರ್ಮ್ ಪಾಡ್ಲೆ, ಲೇಟ್ ಆಪುಂಡು.
ನನ್ನ ಕೆರಳಿ ಸೌಂದಿಲ್ಲ.
ಅಂದೆ ಮಲ್ಲೆ ಜಿತ್ತೆ ಪೋಲೆ, ಬೇಗ ಬೇಗ ಪೋಲೆ ಜೋಜೇರೆ. ಇರೇ ಬೋಡೆ ಕಡ್ಲೆ ಟಿಫಿನ್ಗ್ಲ. ಪೋಲೆ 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 ಪೋಲೆ. ಏ ಕಾಯಿ ಕೆರಳಿ ಸಹ ಒಂದು ಪುನಃ ಈರ್ ಕೆರಳೆರ ಬಲ್ಲಿ ಆತಾ.
ಅಮ್ಮ ಅಮ್ಮ, ಟೇಬಲ್ ಪೂರ ಸರಿ ದೀಪರೆ ಇದೆ.
ಪೂರ ಆನೆ ಮನ್ಪೆ ಇತ್ತೆ ಓದು ಪಿದಾರ್ದು ಪೋಯರ್ಡಾಂಡ್ ಸ್ಕೂಲ್ಗೆ ಲೇಟ್ ಆಂಡ್ ಅವ್ರು.
ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ.
ನಟ್ಟುವವಳಾಗೆ ಆಗಿದೆ ಈಗ.
ಇವಳೊಂದು ನಟ್ಟು ಇದ್ದಾಳೆ, ನಟ್ಟು ಇಲ್ಲ.
ಅದೇ ನಟ್ಟುವಳಾಗೆ ಆಗಿದೆ ನಂಗೆ ಈಗ ಇಲ್ಲಿ ಅರ್ಜೆಂಟಲ್ಲಿ. ಈ ತಿಂಡಿ ಕೊನಲಿಗೆ ಬಲೆಯ ಜೋಕುಲ.
ಎಬೋ ಮಲ್ಲ ದೊಂಡೆಗೇಂಡ ಎಲ್ಲ ಬರ ಕೈತಲ್.
ಪೊರ್ತಾಂಡಿಗೆ.
ಬಸ್ ಸ್ಟ್ಯಾಂಡ್ ಗೇಂಡು, ಬಸ್ ಸ್ಟ್ಯಾಂಡ್.